ರಾಜ್ಯದ ಮೊಟ್ಟ ಮೊದಲ ಮಂಗಳಮುಖಿ ashrama nammanesummane. ಸಮಾಜದಲ್ಲಿ ಕಿತ್ತು ತಿನ್ನುವವರ ನಡುವೆ ಒಬ್ಬ nakshatra.
ಆಶ್ರಮಕ್ಕೆ ಜಾಗ ಹುಡುಕ್ಬೇಕಾದ್ರೆ ಕಷ್ಟ, ashrama ಜಾಗ ಮಾಡದ್ಮೇಲೆ ಕಷ್ಟ. ಬಾ ಜಾಗ ಕೇಳಕ್ ಹೋದಾಗ ಅವಮಾನ ಮಾಡ್ತಾರೆ, ರೇಷನ್ ಕೇಳಕ್ ಹೋದಾಗ ಅವಮಾನ ಮಾಡ್ತಾರೆ, ಮೆಡಿಸಿನ್ ಕೇಳಕ್ ಹೋದಾಗ ಅವಮಾನ ಮಾಡಿದ್ರು ಜನ. ತುಂಬಾ ಕಷ್ಟದಿಂದಾನೇ ಬಂದಿದ್ದೀನಿ, ಏನ್ ಸುಖವಾಗೇನ್ ಬಂದಿಲ್ಲ ನಾನು. ಮೈಸೂರು ಮಹಾರಾಜನ್ ಮಗಳೇನಲ್ವಲ್ಲ. ನನ್ ತಾಯಿ ಅದೇ ಅಲ್ಲಿ ಕುಡಿಬೇಕಾದ್ರೆ ಗಂಡಾಗೆ ಇದ್ದೆ, ಆ ದೇವ್ರ ಸೃಷ್ಟಿಗೆ ಹೆಣ್ಣಾಗಿದ್ದೀನಿ ಅಷ್ಟೇ. ಯಾಕಂದ್ರೆ ಈ ಸಮಾಜ ಹೆಂಗಂದ್ರೆ, ನಾಳೆ ನಾವ್ ಸತ್ರೆ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಹೆಸರಲ್ಲಿ ಬಿರಿಯಾನಿ ಊಟ ಮಾಡ್ತಾರೆ.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ.
ನಂತರ ಯಾರೇ ಅನಾಥರಿದ್ರು ದಯವಿಟ್ಟು ನನಗೆ ಹೇಳಿ, ನಾನ್ ಬಂದ್ ಸಾಕ್ತೀನಿ, ನಾನ್ ನೋಡ್ಕೋತೀನಿ ಅವ್ರನ್ನ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ರೆವೆನ್ಯೂ ಫ್ಯಾಕ್ಟ್ news. ಪ್ರತಿ ದಿನದಂತೆ ಈ ದಿನ ಸಹ ಸಮಾಜಕ್ಕೆ ಒಂದು ಒಳ್ಳೆ ರೀತಿ ಒಳ್ಳೆ ಕಂಟೆಂಟ್ ತರುವಂತ ಹೊಸ ಪ್ರಯತ್ನ ನಮ್ದು. ಸೊ ಈ ದಿನ ಸಹ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ರಿಗೂ ಒಂದ್ ರೀತಿ ಸೋಜಿಗದಂತೆ ಒಂದು ಬದುಕಿನ ಕಥೆಯನ್ನ ಕಟ್ಕೊಡ್ತಕ್ಕಂಥ nakshatra ಅವರ ಲೈಫ್ ಸ್ಟೋರಿಯನ್ನ ನಿಮ್ ಮುಂದೆ ತೆರೆದಿಡೋದಕ್ಕೆ ನಮ್ಮ ರೆವೆನ್ಯೂ ಫ್ಯಾಕ್ಟ್ news ತಂಡ ಹೊರಟಿದೆ.
ಮಂಗಳಮುಖಿ ಅಂದ ಕೂಡಲೇ ಸಮಾಜದಲ್ಲಿ ಅದಕ್ಕೆ ಬೇರೆಯದೇ ಅರ್ಥ ಕೊಡುವಂಥ ಹಾಗೂ ಕಲ್ಪಿಸುವ ಅನೇಕ ಜನ ಮಂಗಳಮುಖಿಯರು ನಮಗೆ ಕಾಣ ಸಿಗ್ತಾರೆ.
ಸೊ ನಮ್ ಜೊತೆಗಿದ್ದಾರೆ nakshatra ಮೇಡಮ್ ಅವರು. ಮೇಡಮ್, ಮೊದಲಿಗೆ ನಮಸ್ತೆ.
ನಮಸ್ತೆ ನಮಸ್ತೆ.
ಆ ತುಂಬಾ ಖುಷಿ ಆಯ್ತು ಮೇಡಮ್ ನಿಮ್ ಜೊತೆ ಸೊ ಮೀಟ್ ಆಗ್ತಿರೋದಕ್ಕೆ. ಈಗೇನಪ್ಪಾ ಅಂತಂದ್ರೆ ಸೊ ನಾವು ನೋಡ್ತಿದೀವಿ ಒಂದು ಪ್ರಪಂಚದಲ್ಲಿ ತಮ್ಮದೇ ಆದಂತ ನೆಲೆಯನ್ನ ಅಥವಾ ಬದುಕನ್ನ ಕಟ್ಕೊಳ್ಳೋದಕ್ಕೆ ಹಲವಾರು ಜನ ಒದ್ದಾಡ್ತಾರೆ ಅಂತಕ್ಕಂಥದ್ದು.
ಹಾ,
ಸೊ ಒಂದು ಬೇರೆ ನಮ್ಮದಲ್ಲದ ಒಂದ್ ರೀತಿಯಾಗಿ ಇದರಿಂದ ಬಂದು ನೀವೊಂದು ಕಮ್ಯುನಿಟಿಯನ್ನ ಕಟ್ಕೊಂಡು ಹಲವಾರು ಜನರಿಗೆ ನೀವು ಒಂದ್ ರೀತಿ ಪೋಷಣೆ ಮಾಡ್ತಿದ್ದೀರಾ. ಸೊ ಒಂದ್ ಸಮಾಜಕ್ಕೆ ಒಂದು ಒಳ್ಳೆ ರೀತಿಯಾದಂತ ಮೆಸೇಜ್ ಕೊಡ್ತಿದ್ದೀರಾ. ಸೊ ಮೊದಲಿಗೆ ನಮ್ಗೆ ಖುಷಿ ಆಯ್ತು, ಅದಕ್ಕಾಗಿ ನಾನು ನಿಮ್ಮನ್ನ ಮಾತಾಡ್ಸ್ಬೇಕು ಅಂತ ಸೊ ನಾವ್ ಇಲ್ಲಿ ತನಕ ಬಂದಿರತಕ್ಕಂಥದ್ದು. ಸೊ ಆ ಮೊದ್ಲಿಗೆ ಏನಂತಪ್ಪ ಅಂತಂದ್ರೆ ಮೇಡಮ್, ಈ ಒಂದು ಜರ್ನಿಯ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗೋದಕ್ಕೆ ಮೊದಲು ನಮ್ಮ ಒಂದು ರೆವೆನ್ಯೂ ಫ್ಯಾಕ್ಟ್ news ಒಂದು ಜನರು ಏನಿದ್ದಾರೆ ಇವ್ರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡ್ತೀರಾ ಅಂತಕ್ಕಂಥದ್ದು.
ಎಲ್ಲರಿಗೂ ನಮಸ್ಕಾರ. nakshatra ನಿಮ್ಮನೆ ಮಗಳು. ಎಲ್ಲರೂ ಆಲ್ಮೋಸ್ಟ್ ನೋಡ್ತಾ ಇರ್ತೀರಾ ನನ್ನ ಏನೂ ಇಲ್ದದ್ ನಕ್ಷತ್ರನ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇವತ್ತು ಈ ಲೆವೆಲ್ವರೆಗೂ ತಂದಿದ್ದೀರಾ. ಇವತ್ತು ಆ ನಾನೊಂದು ಉತ್ತರ karanataka ದಿಂದ ಬಂದಿರೋಳು. nammanesummane ಅಂತ ಒಂದು ಪುಟ್ಟ ashrama ಕಟ್ತಾ ಇದ್ದೀನಿ ಸಮಾಜಕ್ಕೋಸ್ಕರ.
ತುಂಬಾ ಕನ್ಸಿಂದ ಕಟ್ತಾ ಇದ್ದೀನಿ. ಈ ಆಶ್ರಮಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು, ಸಪೋರ್ಟ್ ಬೇಕು. ಕಷ್ಟ ಸಾವಿರ ಇದಾವೆ ಇವ್ರೆ, ಓಕೆನಾ? ಏನ್ ಗೊತ್ತಾ, ಪ್ರತಿಯೊಂದೊಂದ್ ಹೆಜ್ಜೆ ಇಟ್ಟಾಗೂ ಒಂದೊಂದ್ ಕಷ್ಟ ಬರುತ್ತೆ. ಆಶ್ರಮಕ್ಕೆ ಜಾಗ ಹುಡುಕ್ಬೇಕಾದ್ರೆ ಕಷ್ಟ, ಆಶ್ರಮ ಜಾಗ ಮಾಡಿದ್ಮೇಲೆ ಕಷ್ಟ, ಆಶ್ರಮದಲ್ಲಿ ಇರೋರಿಗ್ ಕಷ್ಟ, ಆಮೇಲೆ ಊಟಕ್ಕೆ. ಸೊ ತುಂಬಾ ಕಷ್ಟಗಳು ಇರ್ತಾವೆ. ಬಾ ಜಾಗ ಕೇಳಕ್ ಹೋದಾಗ ಅವಮಾನ ಮಾಡ್ತಾರೆ, ರೇಷನ್ ಕೇಳಕ್ ಹೋದಾಗ ಅವಮಾನ ಮಾಡ್ತಾರೆ, ಮೆಡಿಸಿನ್ ಕೇಳಕ್ ಹೋದಾಗ ಅವಮಾನ ಮಾಡಿದ್ರು ಜನ. ಕಷ್ಟಗಳನ್ನ ಎದುರಿಸ್ಬಿಟ್ಟೆ ಇವತ್ತು ಗಟ್ಟಿಯಾಗಿ ನಿಂತಿರೋದು. ಕಷ್ಟ ಯಾವ್ದ್ರಲ್ಲಿ ಇಲ್ಲ ಅಂತ ಕೇಳಿ ಹೇಳ್ತೀನಿ ಬೇಕಾರೆ, ಕಷ್ಟ ತುಂಬಾನೇ ಇದಾವೆ.
ಮೇಡಮ್, ನಿಮ್ಮ ಫ್ಯಾಮಿಲಿ ಬ್ಯಾಕ್
ನನ್ನ ಫ್ಯಾಮಿಲಿ ಒಂದೊಳ್ಳೆ ರೆಪ್ಯುಟೇಷನ್ ಆಗಿರೋ ಫ್ಯಾಮಿಲಿ, ಒಂದೊಳ್ಳೆ ಕುಟುಂಬದಿರೋ ಫ್ಯಾಮಿಲಿ. ನನ್ನ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋದು. ಸೊ ಒಂದೊಳ್ಳೆ ಕುಟುಂಬ. ಬಟ್ ಮನೇಲಿ ಒಪ್ಕೊಂಡಿಲ್ಲ, ಅವ್ರು ಕೆಟ್ಟದು ಅನ್ನಂತ, ಕೆಟ್ಟವ್ರು ಅಂತಾನು ಅನ್ನಕ್ಕಾಗಲ್ಲ. ಒಂದಿನ ಒಪ್ಕೋತಾರ, ಟೈಮ್ ಬರುತ್ತೆ. ಊಟಕ್ಕೋಸ್ಕರ ಕಷ್ಟಪಟ್ಟಿದೀವಿ, ಆಶ್ರಮ ಕಟ್ಬೇಕಾದ್ರೆ ಅವ್ರ ಕೈಲಿ ಕಟ್ಟಕ್ಕಾಗತ್ತಾ ಅಂತಂದ್ರು, ಅವಮಾನ ಮಾಡಿದ್ರು, ಕೆಟ್ಟ ಕೆಟ್ಟ ಮಾತೆಲ್ಲ ಹೇಳಿದ್ರು. ಆ ತುಂಬಾ ಹೇಳ್ತಿಲ್ವಾ ಇವ್ರೆ, ಜೀವನನೇ ಜಿಪುಕ್ಸೆ ಬಂದ್ ಸಾಯೋ ರೇಂಜ್ ಡಿಪ್ರೆಷನ್ ವರ್ಗೂ ಒಯ್ದಿಟ್ಟಿದ್ರು. ಬಟ್ ಧೈರ್ಯ ಅನ್ನೋದೊಂದು ಇರುತ್ತಲ್ಲ, ಅದು ಅಸ್ತ್ರ. ಅದು ಆ ಧೈರ್ಯನ ನಾನು ಬಿಟ್ಕೊಟ್ಟಿಲ್ಲ, ಆ ಧೈರ್ಯನ ನಾನು ಸೋಲ್ಲಿಲ್ಲ. ಇವತ್ತು ಆ ಧೈರ್ಯನೇ ನನಗೆ ಕಾಪಾಡಿರೋದು. ನಾನು ನೋಡ್ತಾ ಇರೋರ್ಗೆ ನಾನು ಹೇಳೋದು ಒಂದೇ ವಿಷಯ, ಕಷ್ಟಗಳು ಸಾವಿರಾರು ಬರ್ತವೆ, ಅದನ್ನ ಎದುರು ಅದಕ್ಕೆ ಭಯಪಟ್ಟು ದೂರ ಹೋಗ್ಬೇಡಿ, ಧೈರ್ಯವಾಗಿರಿ. ಏನೇ ಕಷ್ಟ ಬಂದ್ರು ಮುನ್ನುಗ್ಗಿ, ಅವಾಗ ಕಷ್ಟ ಸುಲಭ ಅನ್ಸುತ್ತೆ.
ಹೆಸರಿಂದ ಹಿಡಿದು nakshatra ಹಾಗೂ ಬದಲಾಗ್ದ್ರಲ್ಲ, ಸೊ ಇದ್ರ ಬಗ್ಗೆ ಏನಾದ್ರು ವಿವರಿಸ್ಕೊಡ್ತೀರಾ?
ಮುಂಚೆ ನಕ್ಷ ಅಂತ ಇತ್ತು, ಇವಾಗ nakshatra ಆಗೈತೆ.
ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ, ಅವಳೆದೆ ಅಮೃತದಿ.
ಯಾಕಂದ್ರೆ ಈ ಸಮಾಜ ಹೆಂಗಂದ್ರೆ, ನಾಳೆ ನಾವ್ ಸತ್ರೆ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಹೆಸರಲ್ಲಿ ಬಿರಿಯಾನಿ ಊಟ ಮಾಡ್ತಾರೆ. ನಾ ಸತ್ತಿದೀನಿ ಅಂತ ನಾಳೆ ಯಾರು ಬಂದ್ ನಮ್ ಜೊತೆಗ್ ಸಾಯಲ್ಲ. ಇರೋದೊಂದ್ ಜೀವನ ಖುಷಿಯಾಗಿರಿ, ಏನಾಗುತ್ತೋ ಏನ್ ಬಿಡುತ್ತೋ ಗೊತ್ತಿಲ್ಲ. ಇವತ್ತಿರೋರ್ ನಾಳೆ ಇರಲ್ಲ, ಹಿಂದೇನಾಗೋಯ್ತೋ ಮುಂದೇನಾಗುತ್ತೋ ಗೊತ್ತಿಲ್ಲ. ಒಳ್ಳೆ ಕೆಲಸ ಮಾಡೋರಿಗೆ ಸಪೋರ್ಟ್ ಮಾಡಿ. ನಂತರ ಯಾರೇ ಅನಾಥರಿದ್ರು ದಯವಿಟ್ಟು ನನಗೆ ಹೇಳಿ, ನಾನ್ ಬಂದ್ ಸಾಕ್ತೀನಿ, ನಾನ್ ನೋಡ್ಕೋತೀನಿ ಅವ್ರನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೈ ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋನ ನೋಡಿ, ವಿಡಿಯೋನ ಶೇರ್ ಮಾಡಿ, ನಿಮ್ ಕೈಲಾದಷ್ಟು ಸಹಾಯನ ಮಾಡಿ. ಒಳ್ಳೆ ಕೆಲಸ ಮಾಡೋರ್ನ ತೋರಿಸ್ತಾರಲ್ಲ, ಅವ್ರು ನಮ್ಗಿಂತ ಒಳ್ಳೆಯವರು. ಸೊ ದಯವಿಟ್ಟು ಆ ವಿಡಿಯೋನ ಶೇರ್ಸ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲ ಒಂದೇ ಮಾತಲ್ಲಿ ನನ್ನ ಉತ್ತರ ಇರೋದು, ಯಾರ್ ಯಾರ ಬಗ್ಗೆನೂ ಮಾತಾಡ್ಬೇಡಿ. ಯಾರ್ಗೆ ಯಾಕಂದ್ರೆ ಯಾರ್ ಯಾರ ಬಗ್ಗೆ ಮಾತಾಡಕ್ಕೂ ಯೋಗ್ಯತೆ ಇಲ್ಲ, ಅರ್ಹತೆ ಇರಲ್ಲ. ಅವ್ರ ವ್ಯಕ್ತಿತ್ವ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಈ ಆಶ್ರಮ ಅಂತ ಏನ್ ಕಟ್ಟಿದೀವಲ್ಲ, ಇದು ಇದರಿಂದಾನೇ ಜೀವನ ಮಾಡ್ಬೇಕು ಅಂತಾನು ನಾನು ಕಟ್ಟಿಲ್ಲ. ನನಗೆ ದುಡಿಯಕ್ ಸಾವಿರಾರು ದಾರಿಗಳಿದಾವೆ. ಅಂಡ್ ಮೇನ್ ಇಂಪಾರ್ಟೆಂಟ್ ಅಂದ್ರೆ I am educated. ನಾನು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರ್. ಸೊ ನನಗೆ ಜೀವನಕ್ಕೆ, ನನ್ನ ಲೈಫ್ಗೆ ನನ್ಗೇನೂ ಕಮ್ಮಿ ಇಲ್ಲ. ಬಟ್ ನಾನು ಕಟ್ತಾ ಇದ್ದೀನಿ ಯಾಕಂದ್ರೆ ನನ್ನ ಆಸೆ ಇದು. Revenuefacts ವೀಕ್ಷಕರಿಗೆ nakshatra ಕೇಳ್ಕೊಳ್ಳೋದು ಒಂದ್ ವಿಷಯ. ಇವ್ರು ಯೂತ್ಸ್ ಆಗಿ ಕೆಲ್ಸನ ಮಾಡ್ತಾ ಇದ್ದಾರೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಜೀವನದಲ್ಲಿ ಒಂದ್ ಗು- ಗುರಿ ಇಟ್ಟು, ಒಂದ್ ಆಸೆ ಇಟ್ಟು ಈ ಕೆಲ್ಸನ ಮಾಡ್ತಾ ಇರ್ತಾರೆ. ಸೊ ನೀವೆಲ್ಲರೂ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳಲ್ಲ. ಹಬ್ಬಬ್ಬ ಅಂದ್ರೆ ಒಂದ್ ಎಂ ಬಿ ಕಳ್ಕೊಬೋದು. ವಿಡಿಯೋನ ಶೇರ್ ಮಾಡಿ. ಸೊ ಅವ್ರಿಗೂ ಇನ್ನೂ ಅಷ್ಟು ಹುಮ್ಮಸ್ ಬರುತ್ತೆ ಮಾಡಕ್ಕೆ.